ಇವತ್ತು ಟೈಮ್ ಬಂದು 9:45 ಆಗಿದೆ. ಈಗ ನಮ್ಮ ಒಂದು ಡೇ ಶುರು ಆಗ್ತಾ ಇರುವಂಥದ್ದು. ಓಕೆ, ಇವತ್ತಿನ ಡೇ ಬಂದು ಶನಿವಾರ. ಶನಿವಾರದ ಡೇ ಇದು. ಬೆಳಿಗ್ಗೆ ಎದ್ದಿದ ತಕ್ಷಣ ಓಡಾಡ್ತಾ ಇರೋದಷ್ಟೇ ಕೆಲಸ ಆಗಿದೆ. ಈ ಶುಂಠಿ ಎಲ್ಲ ಸ್ವಲ್ಪ ಒಣಗಿಸಿಡೋಣ ಅಂತ ಅಂದ್ಕೊಂಡು ಅಷ್ಟೊಂದು ಶುಂಠಿ ತಂದಿದ್ರಲ್ಲ, ನಾನು ಎಲ್ಲರಿಗೂ ಕೊಟ್ಟು ಇಷ್ಟು ಶುಂಠಿ ಇಟ್ಕೊಂಡಿದ್ದೀನಿ. ಸುಮಾರು ಈ ಇಷ್ಟು ಟಬ್ವರೆಗೂ ಇತ್ತು, ಇಲ್ಲಿವರೆಗೂ ಇತ್ತು. ಎಲ್ಲ ಶುಂಠಿನೂ ಎಲ್ಲರಿಗೂ ಕೊಟ್ಟಿದ್ದಾಯಿತು. ಪಕ್ಕದ ಮನೆ ಆಂಟಿಯವ್ರಿಗೆ, ನಮ್ಮ ಫ್ರೆಂಡಿಗೆ, ಮತ್ತು ಅವ್ರಿಗೆ ಇವ್ರಿಗೆ ಎಲ್ಲರಿಗೂ. ಇನ್ನೂ ಇಷ್ಟಿದೆ. ಬಿಸಿಲು ಬಂದರೆ ಅಟ್ಲೀಸ್ಟ್ ಒಣಗಿಸ್ಬಿಟ್ಟಾದರೂ ಇಡೋಣ ಅಂದರೆ ಬಿಸಿಲೂ ಇಲ್ಲ. ಸೊಪ್ಪವ್ರು ಬರ್ತಾ ಇದ್ದಾರೆ, ಸೊಪ್ಪು ತಗೊಳ್ಳ ಬೇಡವಾ ಅಡುಗೆ ಮಾಡೋದಕ್ಕೆ? ಅಷ್ಟೇ ಮಾಡ್ತಾ ಇದ್ದೀನಿ. ಇನ್ನು ಬೇಳೆ ಸಾರೆಲ್ಲ ಇದೆ, ಸುಮ್ಮನೆ ತೊಗೊಂಡ್ರು ಇವಾಗ ವೇಸ್ಟು. ನಾಳೆ ಇನ್ನು ಇದು ನಾಳೆ ಸಂಡೇ ನೋಡೋಣ, ನಾಳೆ ತೊಗೊಂಡ್ರೆ ಆಗುತ್ತೆ. ಓಕೆ, ಈಗ ಎದ್ದಿರೋದು ಎಲ್ಲರೂ ನಾವು. ಇವತ್ತು ತಿಂಡಿ ಬಂದು ದೋಸೆ ಜೊತೆಗೆ ಆಲೂಗೆಡ್ಡೆ ಪಲ್ಯ ಎಲ್ಲ ಮಾಡೋಣ ಅಂತ. ಅಂದರೆ ಮಸಾಲೆ ದೋಸೆ ಬೇಕಂತೆ ಮಕ್ಕಳಿಗೆ, ಹಾಗಾಗಿ ಮಸಾಲೆ ದೋಸೆ ಮಾಡೋಣ ಅಂತ ಆಲೂಗೆಡ್ಡೆ ಬೇಯಕ್ಕಿಟ್ಟಿದ್ದೆ, ಯಾಕೋ ಎಲ್ಲ ಉಕ್ಕು ಹೋಗ್ಬಿಟ್ಟಿದೆ. ಇದು ದೋಸೆ ಹಿಟ್ಟು ಮೊನ್ನೆ ಮಾಡಿಟ್ಟಿದ್ದೆ, ಇಡ್ಲಿ ಹಿಟ್ಟು ಮಾಡಿದ್ನಲ್ಲ ಅದೇ ಹಿಟ್ಟಲ್ಲೇ ಇವಾಗ ದೋಸೆ ಹಾಕ್ಕೊಳ್ಳೋದು ಅಷ್ಟೇ. ಈರುಳ್ಳಿ ತಂದಿದ್ರು ಮನೆಯವರು, ಅದಕ್ಕೆ ರೇಗಿಸ್ತಾ ಇದ್ದೆ ಅವರಿಗೆ. ನಾವೇನಾದರೂ ಈ ಥರ ಸಣ್ಣ ಸಣ್ಣ ಈರುಳ್ಳಿಗಳು ತೊಗೊಬಂದರೆ ಬಾಯಿಗೆ ಬಂದಂಗೆ ಬೈತಾರೆ, ಏನಿದು ಈರುಳ್ಳಿ ಇದು ಒಳ್ಳೆ ಬೆಳ್ಳುಳ್ಳಿ ಇದ್ದಾಕಿದೆ, ಈ ಥರ ತೊಗೊಬಂದಿದ್ಯಾ, ಅದನ್ನೇನು ಬಿಡ್ಸೋಕ್ಕಾಗತ್ತಾ, ಏನಾದರೂ ಅಡುಗೆ ಮಾಡ್ಬೇಕು ಎಮರ್ಜೆನ್ಸಿಗೆ ಅಂದರೆ ಆಗತ್ತಾ ಅಂತ ಹೇಳಿ ನಮ್ಗೆ ಎಷ್ಟು ಬೈತಾಯಿದ್ರು. ಈಗ ನೋಡಿದ್ರೆ ಎಲ್ಲೂ ಈರುಳ್ಳಿ ಚೆನ್ನಾಗಿರೋದೇ ಇಲ್ಲಮ್ಮ, ಎಲ್ಲ ಕಡೆ ಬರೀ ದಪ್ಪ ಇದ್ದಾವೆ, ನೋಡಿದ್ರೆ ಕೊಳ್ತೋದಂಗೆ ಅನ್ಸುತ್ತೆ, ಅದಕ್ಕೆ ಈ ಥರ ತೊಗೊಬಂದೆ ಅಂತ. ನಮ್ಮ ಮನೆಯವ್ರಿಗೆ ಬಿಟ್ಟಿದ್ದೀನಿ, ತರಕಾರಿ ಈರುಳ್ಳಿ ಈ ಥರದ್ದು ಏನೇ ಒಂದು ತೊಗೊಂಬರೋದಿದ್ರು ನೀವೇ ತೊಗೊಬನ್ನಿ ಅಂತ ನಾನು ಅವ್ರಿಗೆ ಬಿಟ್ಬಿಟ್ಟಿದ್ದೀನಿ. ನಾನು ತೊಗೊಂಬರ್ತಾ ಇಲ್ಲ ಫ್ರೆಂಡ್ಸ್. ಈಗ ನನಗೂ ಅವ್ರಿಗೂ ಈ ಒಂದು ವಿಚಾರದಲ್ಲಿ ವಾರಾಗಿದೆ, ಹಾಗಾಗಿ ನಾನು ವಿಚಾರದಲ್ಲಿ ಮುನ್ಸ್ಕೊಂಡಿದ್ದೀನಿ. ನಾನು ಇನ್ನೇನು ತರೋದಿಲ್ಲ ತರಕಾರಿಗೆ ಮತ್ತು ಈ ಥರ ಐಟಮ್ಸ್ ನಾನು ಹೋಗೋದೇ ಇಲ್ಲ, ಅದೇನು ನೀವು ತಂದು ಕೊಡ್ತೀರೋ ನಾನು ಮಾಡ್ತೀನಿ ಅಂತ. ನಾವು ಸಹಜವಾಗಿ ಹೆಣ್ಮಕ್ಳೇನು ಒಂದು ವಾರಕ್ಕಾಗಂಗೆ ತರಕಾರಿಗಳ್ನ ತಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಕೊಂಡು ಬೆಳಗ್ಗೆ ತಿಂಡಿ ಮಧ್ಯಾಹ್ನ ಊಟ ಏನು ಎತ್ತ ಅಂತ ಹೇಳಿ ಮಾಡ್ತಿರ್ತೀವಿ. ಬಟ್ ಸಮ್ಟೈಮ್ಸ್ ಏನಾಗುತ್ತೆ, ಗೊತ್ತಿಲ್ಲದೆ ನಾನ್ ವೆಜ್ ಮಾಡೋವಂಥದ್ದು ಇರುತ್ತೆ ಒಂದಿನ, ಆಮೇಲೆ ನೆಕ್ಸ್ಟ್ ಡೇಗೂ ಅದೇ ಆಗೋ ಥರ ಆಗೋಗ್ಬಿಡುತ್ತೆ. ಅವಾಗ 2 ದಿನದ ತರಕಾರಿ ನಾವು ಮಾಡಬೇಕು ಅಂದ್ಕೊಂಡಿದ್ದು ಅದು ನೆಕ್ಸ್ಟ್ ಮುಂದಕ್ಕೆ ಹೋಗ್ಬಿಡುತ್ತೆ ಅಷ್ಟೇ. ಅಷ್ಟಕ್ಕೇ ನಮ್ಮ ಮನೇಲಿ ಜಗಳ. ಒಂದು ಸರಿ ನೀನು ತರಕಾರಿ ತಂದರೆ 10 ದಿನದವರೆಗೂ ಇಡ್ತೀಯ, ಫ್ರಿಜ್ಜಲ್ಲಿ ಇಟ್ಟರೆ ಏನು ಅದರಲ್ಲಿ ಸಾರಾಂಶ ಇರೋದಿಲ್ಲ, ರುಚಿ ಇರೋದಿಲ್ಲ, ಹಂಗೆ ಹೀಗೆ ಅಂಥೇಳಿ. ನೀವು ನಂಬಲ್ಲ, ನನ್ನ ಮನೇಲಿ ಫ್ರಿಜ್ಜಲ್ಲಿ ಇದ್ದಿದ್ದ ಎಷ್ಟೂ ತರಕಾರಿನೂ ತೆಗೆದು ಆಚೆ ಬಿಸಾಕಿದ್ರು ಗೊತ್ತಾ. ಅದರಲ್ಲಿ ಟೇಸ್ಟ್ ಇಲ್ಲ, ಹಾಗಿಲ್ಲ ಹೀಗಿಲ್ಲ, ಹಿಂಗೆಲ್ಲ ತಂದಿಟ್ಕೊಬೇಡ ನೀನು, ಹಿಂಗೆಲ್ಲ ಮಾಡಬೇಡ, ಫ್ರೆಶ್ಶಾಗಿ ತಗೋಬಾ, ದಿನ ಹೋಗ್ಬೇಕಂತೆ ತರಕಾರಿ ತರೋಕ್ಕೆ. ಹೋಗಿ ದಿನ ಹೋಗಿ, ಬೆಳಗ್ಗೆ ಹೆಂಗೂ ವಾಕಿಂಗ್ ಹೋಗ್ತೀಯಲ್ಲ, ಹೋಗಿ ಹಾಗೆ ಅವತ್ತಿಂದು ಅಡುಗೆಗೆ ಏನು ಬೇಕು ನೆಕ್ಸ್ಟ್ ಡೇಗೆ ತಿಂಡಿಗೇನು ಬೇಕು ತೊಗೊಂಬಾ ಅಂತ. ಆ ಈರುಳ್ಳಿನೂ ಅಷ್ಟೇ. ಸಮ್ಟೈಮ್ಸ್ ಏನಂದರೆ ನಮಗೆ ಅಕ್ಕಪಕ್ಕ ನಮ್ಮ ಸುತ್ತ ಇರುವಷ್ಟು, ನಾನು ತರಕಾರಿಗೆ ಓಡಾಡುವಷ್ಟು ಬೇರೆ ಯಾರೂ ಓಡಾಡಲ್ಲ ಅನಿಸುತ್ತೆ. ನಾನು ಆದಷ್ಟು ಫ್ರೆಶ್ ಆಗಿರೋ ತರಕಾರಿನ ನಾನು ಹುಡ್ಕೊಂಡು ತರುವಂಥದ್ದಿರುತ್ತೆ. ಕೆಲವು ಟೈಮಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಏನು ಅಂತ ಅಂದರೆ ಸಿಗೋದಿಲ್ಲ ಫ್ರೆಂಡ್ಸ್. ನಮ್ಮ ಕಡೆ ನಮ್ಮ ಏರಿಯಾದಲ್ಲೇ ಸಿಗೋದಿಲ್ಲ, ಅಲ್ಲೂ ಇಲ್ಲಿ ಒಂದು ಕಡೆ ಸಿಗುತ್ತೆ, ಇಟ್ಟಿಟ್ಟೆ ಅಪ್ಪ ಇರುತ್ತೆ ಅವು ಕೂಡ. ನಂಗೆ ಅದಕ್ಕೆ ಏನಂದರೆ ಏನೋ ಎಮರ್ಜೆನ್ಸಿಗೆ ಇರಲಿ ಬಿಡಿ ಅಂತ ಹೇಳಿ 1 kgನೋ 2 kgನೋ ತೊಗೊಂಬಂದರೆ ಅದಕ್ಕೂ ಬೇರೆ ಇದೇನು ಈರುಳ್ಳಿನ ಬೆಳ್ಳುಳ್ಳಿನ ಹಂಗೆ ಹಿಂಗೆ ಯಪ್ಪ ನನಗೇನು ಅಂದರೆ ಒಂಥರ ನಾವು ಬೇಕು ಬೇಕು ಅಂತಲೇ ಹೀಗೆ ಮಾಡ್ತೀವಿ ಅನ್ನೋ ಥರ ನಮ್ಮ ಮೇಲೆ ಕೂಗಾಡ್ತಿದ್ರು. ಅದಕ್ಕೆ ಈಗ ಹಣ್ಣು ತರಲ್ಲ, ತರಕಾರಿ ತರಲ್ಲ, ಸೊಪ್ಪು ತರಲ್ಲ, ನಾನು ಏನೂ ತರಲ್ಲ, ರೇಷನ್ ಒಂದು ತರ್ತೀನಿ ಅಷ್ಟೇ ಮನೆಗೆ. ಆ ಗ್ರಾಸರೀಸ್ ತರೋದಕ್ಕೂ ಬೈಗುಳ, ತೊಗೊಂಬಂದು ಫ್ರಿಜ್ಜಲ್ಲೆಲ್ಲ ಇಟ್ಕೊತೀಯಾ, ಹುಳ ಆಗುತ್ತೆ ಬೇಡ, ನೀನು ಆ 2 kg ತರೋ ಬದಲು 1 kg ತೊಗೊಂಬಾ, 1 kg ತರೋ ಬದಲು ಅರ್ಧ kg ತೊಗೊಂಬಾ, ಓಡಾಡಿ, ಇಲ್ಲ ತಾನೇ ಡಿಮಾರ್ಟ್ ಇರೋದು, ಮಕ್ಕಳು ಸ್ಕೂಲಿಗೆ ಬಿಡೋಕ್ಕೆ ಮಾಡೋಕ್ಕೆ ಹೋಗ್ತಾನೆ ಇರ್ತೀವಿ ತಾನೆ, ವಾರ ವಾರನೂ ತಗೋಬಾ ಅಂತೆ. ಈ ಥರ ಎಲ್ಲ ವಾದ ಮಾಡಿಬಿಟ್ರೆ ನಿಜವಾಗ್ಲೂ ಕೆಟ್ಟ ಕೋಪ ಬಂದುಬಿಡತ್ತೆ. ಹಂಗಾಗಿ ಇವಾಗ ಸ್ವಲ್ಪ ಈ ಒಂದು ವಿಚಾರಗಳಿಗೆ ಮುನ್ಸ್ಕೊಂಬಿಟ್ಟಿದ್ದೀನಿ, ಕೋಪ ಮಾಡ್ಕೊಂಡಿದ್ದೀನಿ ಅಲ್ವಪ್ಪ. ಹಂಗಾಗಿ ನಮ್ಮ ಮಗ ನೆಕ್ಸ್ಟ್ ನಾನೇ ತೊಗೊಂಬರ್ತೀನಿ ಬಿಡಮ್ಮ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ನನಗೆ ಹೇಳ್ಬಿಡಮ್ಮ, ನಾನೇ ತರ್ತೀನಿ ಅಲ್ಲ ಚಿಂಟು. ಅಯ್ಯೋ ದೇವ್ರೆ, ಅದಕ್ಕೆ ಒಂದು ಸ್ವಲ್ಪ ಕೋಪ ಮಾಡಿಕೊಂಡು ಸೈಲೆಂಟ್ ಆಗ್ಬಿಟ್ಟು ನೀವು ಏನು ತರ್ತೀರೋ ಅದ್ರಲ್ಲಿ ಮಾಡಿರ್ತೀನಿ ಅಂತ. ಎಷ್ಟು ತರಕಾರಿ ತರ್ತೀನಿ ನೀವೇ ನೋಡ್ತಾ ಇರ್ತೀರ, ಎಷ್ಟು ವೆರೈಟಿ ಅಡುಗೆಗಳು ಮಾಡ್ತಾಯಿರ್ತೀನಿ. ಅದರಲ್ಲಿ ಬೀಟ್ರೋಟ್ ಮಾಡಿಲ್ಲ, ಕ್ಯಾರೆಟ್ ಮಾಡಿಲ್ಲ, ಮೊಳಕೆ ಕಾಳು ಮಾಡಿಲ್ಲ ಅಂತೆಲ್ಲ ಕಿರ್ಚಾಡ್ತಾರೆ. ಅಯ್ಯೋ ದೇವ್ರೆ.
ಇದು ನನ್ನ ಅಪ್ಪ ನೋಡಬೇಕು, ಇದು ನನ್ನ ಅಪ್ಪ ನೋಡ್ಬಿಟ್ರೆ
ಹಾಂ ನೋಡಲಿ ಅಪ್ಪ, ನೋಡಲಿ ನಿಮ್ಮಪ್ಪ ನೋಡಲಿ ಅಂತಲೇ ಹೇಳ್ತಾ ಇದ್ದೀನಿ. ಇವನು ಬೇರೆ ಎದುರಿಸ್ತಾ ಇರೋದು, ಎಲ್ಲ ಅಪ್ಪನ ಬಗ್ಗೆ ಹೇಳ್ತಾ ಇದ್ದೀರಾ, ಅಪ್ಪ ನೋಡಬೇಕು ಇದೆ ನಿಮಗೆ ಅಂತ ಅಲ್ಲಪ್ಪ. ನೋಡಲಿ ಬಿಡು, ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಎಲ್ಲರ ಮನೇಲೂ ಹಿಂಗಿದ್ದೇ ಇರುತ್ತಲ್ಲ ಫ್ರೆಂಡ್ಸ್, ಇದು ನಾರ್ಮಲ್. ಯಾರ ಮನೇಲಿ ಈ ಥರ ಎಲ್ಲ ವಾದ ನಡೆಯುತ್ತೆ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ ಆವಾಗ ನಮ್ಮ ಥರ ಎಷ್ಟು ಜನ ಇದ್ದೀರಾ ಅಂತ. ಅರ್ಥ ಆಯ್ತಪ್ಪ? ಹ್ಞೂ ಓಕೆ, ಇವಾಗ ಚಟ್ನಿ ಆಯಿತಾ? ಬ್ರಷ್ ಮಾಡಿದ್ಯಾ? ಓ ಬ್ರಷ್ ಮಾಡ್ಕೊಂಬ, ಓಡು ಬೇಗ ಹೋಗೋ.
ಕನೆಕ್ಟ್ ಆಗಿದೆ ಬ್ಲೂಟೂತು.
ದೋಸೆಗೆ ಚಟ್ನಿ ಪುಡಿ ಮಾಡಿಬಿಟ್ಟು ಮಸಾಲೆ ದೋಸೆ ಮಾಡಿ ಕಾಯಿ ಚಟ್ನಿ ಎಲ್ಲ ಮಾಡಿಬಿಟ್ಟು ಮಕ್ಕಳಿಗೆ ಕೊಡ್ತೀನಿ. ಆನಂತರ ಇವತ್ತು ಸ್ವಲ್ಪ ಡಿಮಾರ್ಟ್ಗೆಲ್ಲ ಹೋಗೋದಿದೆ. ಬಟ್ ಹೊರಗಡೆ ಏನು ಚಳಿ ಇದೆ ಅಂದರೆ, ಮೋಡ ಇರೋದು ನೋಡ್ತಿದ್ರೆ ಅಬ್ಬಾ ಮಳೆ ಬರುತ್ತೆ ಅನ್ನೋಷ್ಟು ಚಳಿ ಇದೆ. ನಾನು ನೆಕ್ಸ್ಟ್ ಮಂತ್ಗೆಲ್ಲ ಇನ್ನೆಷ್ಟು ಚಳಿ ಇರುತ್ತೋ ಗೊತ್ತಿಲ್ಲ. ಇನ್ನೇನು ಈ ತಿಂಗಳು ಮುಗ್ದೇ ಹೋಯ್ತು, 30 ಇವತ್ತು ಡೇಟು. ನೆಕ್ಸ್ಟ್ ಇನ್ನು ಡಿಸೆಂಬರ್, ಇನ್ನು ಒಂದು ತಿಂಗಳು ಹೋದರೆ ನ್ಯೂ ಇಯರ್ 2025 ಆಗಮನ.
ಬಟ್ 2024ರಲ್ಲಿ ಏನು ಮಾಡಿದ್ವಿ ಗೊತ್ತಿಲ್ಲ, 25ಕ್ಕೆ ಏನಾಗುತ್ತೆ ಗೊತ್ತಿಲ್ಲ. ಬಟ್ ಎಲ್ಲನೂ ಒಳ್ಳೆ ರೀತಿಯಾಗಿ ಆಗಲಿ ಅಷ್ಟೆ. ಓಕೆ, ಬನ್ನಿ ಇವತ್ತಿನ ಡೇ ವ್ಲಾಗ್ ಹೇಗೋಗುತ್ತೆ ಏನು ಅಂತ ಎಲ್ಲ ಕೂಡ ನೋಡೋಣ. ಇವತ್ತಂತೂ ಬೆಳಗ್ಗೆ ಬೆಳಗ್ಗೆ ಮನೆಯವ್ರ ಮೇಲೆ ತುಂಬಾ ಕೋಪ ಬಂದಿತ್ತು, ಹಾಗಾಗಿ ಸ್ವಲ್ಪ ಮಾತಾಡಿದೆ. ನನ್ನ ಚಿಂಟು ಅದನ್ನೇ ಹೇಳ್ತಾ ಇದ್ದಿದ್ದು, ಅಮ್ಮ ಅಪ್ಪ ನೋಡ್ಬೇಕು ಈ ಬ್ಲಾಗ್ನಂತ. ನೋಡಲಿ, ನಾನು ಡೈರೆಕ್ಟಾಗಿ ಹೇಳ್ತೀನಿ, ಇಂಡೈರೆಕ್ಟಾಗಿ ಏನು ಹೇಳೋದಿಲ್ಲ. ನಾವುಗಳೇನಾದರೂ ಹೆಣ್ಮಕ್ಳು ಮಾಡಿದರೆ ನಮಗೆ ಒಂದು ಮಾಡ್ತಾರೆ, ಅವ್ರು ಗಂಡು ಮಕ್ಳು ಅವ್ರು ಏನು ಮಾಡಿದ್ರು ಅವ್ರದ್ದೇ ಒಂಥರ ಇರುತ್ತೆ. ಒಂದೊಂದ್ಸರಿ ಹಿಂಗೆ ಅನ್ಸುತ್ತೆ, ಇದು ನಮ್ಮ ಹಣೆ ಬರೋಣ ಅಂತ ಅನ್ಸ್ಬಿಡುತ್ತೆ. ಅಂದರೆ ಕೆಲವೊಂದು ಟೈಮಲ್ಲಿ ಸಖತ್ ಕೋಪನೂ ಬರುತ್ತೆ ಫ್ರೆಂಡ್ಸ್. ನನ್ನಷ್ಟು ಕೋಪ ಬರೋದು ಮನುಷ್ಯ ಇನ್ನೊಬ್ಬ ಇಲ್ಲ ಅನ್ನುವಷ್ಟು ಕಿರ್ಚಾಡಿ ಕೂಗಾಡ್ಬಿಡ್ಬೇಕು ಅನ್ಸುತ್ತೆ. ಬಟ್ ಆಮೇಲೆ ಅಯ್ಯೋ ಬಿಡು, ಏನು ಕೂಗಾಡಿದ್ರು ಅಷ್ಟೇ ಅಂದ್ಬಿಟ್ಟು ಸೈಲೆಂಟಾಗಿ ಹೋಗ್ಬಿಡ್ತೀನಿ. ಏನೂ ಮಾಡೋಕ್ಕಾಗಲ್ಲ. ಒಂದೊಂದ್ಸರಿ ಈ ಥರ ಆಗ್ತಾ ಇರುತ್ತೆ ನಮ್ಮಲ್ಲೂ ಕೂಡ ಕೋಪ ಬೇಜಾರು ಎಲ್ಲನೂ. ಬೆಳಗ್ಗೆ ಬೆಳಗ್ಗೆ ಅಮ್ಮನ ಜೊತೆ ಮಾತಾಡಿಕೊಂಡು ಕೆಲಸ ಎಲ್ಲ ಮಾಡ್ಕೊಂಡಿದ್ದಾಯಿತು. ಚಟ್ನಿ ಪುಡಿನೂ ಆಯಿತು, ದೋಸೆಗೆ ಹಾಕುವಂಥ ಚಟ್ನಿ ಪುಡಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡಿದೆ. ಇದು ಅನ್ನಕ್ಕೂ ಕೂಡ ಹಾಕ್ಕೊಂಡು ತಿನ್ಬೋದು. ಇದನ್ನು ಲಾಸ್ಟ್ ನಾನು ಬ್ಲಾಗಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಹುರ್ಗಡ್ಲೆ, ಕೊಬ್ಬರಿ, ಬೆಳ್ಳುಳ್ಳಿ, ಜೀರಿಗೆ. ಜೀರಿಗೆ ಹಾಕೇ ಇಲ್ಲ ಅನ್ಕೊತೀನಿ ನಾನು, ಮರ್ತ್ಕೊಂಡೆ ಅನ್ಸುತ್ತೆ. ಕರೆಕ್ಟು, ಜೀರಿಗೆ ಮರ್ತಿದ್ದೀನಿ ನಾನು. ಅದಕ್ಕೆ ಟೇಸ್ಟ್ ಇನ್ನೂ ಒಂಚೂರು ಸಮಥಿಂಗ್.
ಸ್ವಲ್ಪ ಪೌಡ್ರ್ ಮಾಡೋಕ್ಕಲ್ಲ.
ಇದೇ ಪೌಡ್ರ್ ಇದೆ, ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೇ, ಬಿಸಿ ಮಾಡ್ಬಿಟ್ಟು ಮಿಕ್ಸ್ ಮಾಡಬೇಕು. ಜೀರಿಗೆ ಹಾಕಬೇಕಿತ್ತು. ನಾನು ನಮ್ಮ ಅಮ್ಮನ ಜೊತೆ ಮಾತಾಡ್ಕೊಂಡು ಕೆಲಸ ಮಾಡ್ತಿದ್ರೆ ಹೀಗೆ ನನಗೇನಂದರೆ ಮಾತಾಡಬಾರ್ದು, ಯಾವುದೇ ಕೆಲಸ ಮಾಡಬೇಕಾದ್ರೂ ಮಾತಾಡದೆ ಮಾಡಿದ್ರೆ ನೀಟಾಗಿ ಮಾಡಿದೆ ನೋಡಿ. ಇವಾಗ ಹೇಳ್ತಾ ಜೀರಿಗೆ ಅಂತ ನೆನ್ಪು ಬರ್ತಾ ಇದೆ, ನಾನು ಜೀರಿಗೆ ಹಾಕಿಲ್ಲ.
ಹೇಳೋದು ನೆನಪಿದೆ, ಮಾಡೋದು ನೆನಪಿದೆ.
ಜೀರಿಗೆ ಪುಡಿ ಇದೆ ನೋಡಿ, ಹಾಕು. ಇದನ್ನೇ ಬಿಸಿ ಮಾಡಿಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಿ. ಅದೆಲ್ಲ ಆಗಲ್ಲ ಅದು.
ಅದು ಯಾವಾಗ
ಕೆಳಗಡೆ ಎತ್ಕೊ, ಅಲ್ಲಿ ಕೆಳಗಡೆ ಇಲ್ಲೇ ತವದ ಮೇಲೆ ಬಿಸಿ ಮಾಡ್ಬಿಟ್ಟು ಹಾಕ್ತೀನಿ.
ಹಾಂ.
ತವ
ದೋಸೆ ಎಲ್ಲ ಜೀರಿಗೆ ಆಗುತ್ತೆ ಆಮೇಲೆ.
ಆಮೇಲೆ ಹೆಂಗೋ ನೀರು ಹೊಡಿತೀವಲ್ಲ ಠಣ್ ಅಂತ, ಸ್ವಲ್ಪ ಸಾಕು. ಜೀರಿಗೆನೇ ಮರ್ತೋಗ್ಬಿಟ್ಟಿದ್ದೀನಿ ನಾನು. ಅದು ಹಾಕಿದ್ರೆ ಅದು ಫ್ಲೇವರ್, ಅದು ಘಮ.
ಹೇಳೋದು ನೆನಪಿಸ್ಕೊಂಡೆ ನಾನು ಅಟ್ಲೀಸ್ಟ್.
ಇವಾಗ ನೋಡಿ ಹೇಳ್ಬೇಕಾದ್ರೆ ನೆನಪಾಯ್ತು, ಜೀರಿಗೆ ಪುಡಿ ಇತ್ತು, ಹಂಗಾಗಿ ಅದು ನೀಟಾಗಿ ಮಿಕ್ಸ್ ಮಾಡ್ಕೊಂಬಾದ್ರ ಮೇಲೆ ನಾನು ಹಾಕಿರ್ತೀನಿ.
ಹ್ಞೂ, ಬೌಲಿಗೆ ಹಾಕ್ಬಿಡ್ಲಾ?
ಸರಿ.
ಬೌಲಿಗೆ ಹಾಕಿ ಮಿಕ್ಸ್ ಮಾಡ್ಲಾ?
ಜೀರಿಗೆ ಹಾಕೋದೇ ಮರ್ತೆ, ಜೀರಿಗೆ ಒಂದು ಮರ್ತೆ. ಅದಕ್ಕೆ ಮಾಡ್ಬೇಕಾದ್ರೆ ಅಡುಗೆ ಮಾಡ್ಬೇಕಾದ್ರೆ
ಎಷ್ಟು ಬೇಗ ನೀರು ಹೊಟ್ಟೋಗುತ್ತೆ ಅಲ್ಲೆಲ್ಲ.
ಗಮನ ನಮ್ಮದು ಅಲ್ಲೇ ಇರಬೇಕು.
ಅಲ್ಲೇ ಜೀರಿಗೆ ಎಲ್ಲ ಇದೆ. ಫಸ್ಟ್ ದೋಸೆ ಹಾಕಂಗೇನೆ.
ಆಯಿತು, ನನ್ನ ಮಗಳಿಗೇನೆ ಫಸ್ಟ್ ದೋಸೆ, ನಿನಗಿಲ್ಲ.
ಸೆಕೆಂಡ್ ದೋಸೆ ನಂದು.
ಆಯಿತು ಆಯಿತು,
ಆಯ್ತು, ಓಕೆ, ಡನ್.
ಫುಲ್ಲು ಆ್ಯಕ್ಟಿಂಗಲ್ಲಿದ್ದಾನೆ ಮಗ.
ನಾನು ಹೇಳಿದ್ದು ಮಸಾಲೆ ದೋಸೆ ಮಾಡಬೇಕು ಮಾಡಬೇಕು ಅಂತ. ಅಕ್ಕ ಎಷ್ಟು ವೇಸ್ಟ್ ಮಾಡಿದಾಳೆ ನೋಡಿ, ಎಷ್ಟು ವೇಸ್ಟ್ ಮಾಡಿದಾಳೆ ನೋಡಿ ಫ್ರೆಂಡ್ಸ್.
ಅದಕ್ಕೆ ಮಾಡ್ತಾ ಇದ್ದೀನಲ್ಲಪ್ಪ. ನೆಟ್ಕೋ ಕುತ್ಕೊಂಡು.
ಬೇಡ,
ಅಲ್ಲ, ವೇಸ್ಟ್ ಅಂತ ಅಂದ್ಮೇಲೆ ಈಗ ತಿನ್ಕೋಬೇಕಲ್ವಾ? ಇಟ್ಕೋ ದೋಸೆನ. ಹಾಂ, ಬಳ್ಬಿಟ್ಟು ಕೊಡೋಲ್ಲ, ಹಾಕು.
ಹಾಂ ಹಾಂ ಹಾಂ, ನಾನು ಹಂಗೆ ವೇಸ್ಟ್ ಮಾಡೋದು, ನೀನು ಕೆಳಗೆ ಹಾಕ್ದಿಯಲ್ಲ ಅರ್ಧಕ್ಕರ್ಧ.
ಇಲ್ಲ ಹಾಕು. ಬಿಡು. ಹಾಂ, ನನ್ನ ಮಗ ಮುಂದೆ ಏನಾಯ್ತಾನೋ ಗೊತ್ತಿಲ್ಲ, ಈಗಂತೂ ಹಿಂಗ ಅವನೇ.
ತೊಗೊಳಮ್ಮ, ಇದ್ರ ಸಮಾನ ಒಂದು ಸ್ವಲ್ಪ ಅಮ್ಮನ ಸ್ಪೆಷಲ್.
ನಂಗೆ ಕಾಣಿಸೋದೇ ಇಲ್ಲ.
ಯಾರಿಗೆ ಕಾಣಿಸ್ಬೇಕು? ತಿನ್ನಕ್ ತಾನೇ ಕೊಡೋದು. ನಾನು ಇಲ್ಲಿ ಕಾಣಿಸ್ ನಿಮ್ಗೆ ಏನು ಮಾಡ್ಬೇಕದು?
ಅಲ್ಲ, ಹೆಂಗೆ ಮಾಡ್ತಿದ್ದೀರಾ ಅಂತ ನೋಡಬೇಕು.
ಕೈಯಲ್ಲಿ ಮಾಡ್ತಾ ಇದ್ದೀನಿ. ಹಾಂ, ನಮ್ಮ ಮನೇಲಿ ಮಸಾಲೆ ದೋಸೆಗೆ ಇರೋಷ್ಟು ಕ್ರೇಜು ಇನ್ನೊಂದಿಲ್ಲ ನಿಜ. ನಾನು ಹೊರಗಡೆಗೆ ಹೋಗ್ಬಿಡ್ಬೇಕಿತ್ತು ಅದು ತಿನ್ನಕ್ಕೆ ಅನಿಸ್ತೈತಿ.
ಏಕಮ್ಮ?
ಅಷ್ಟು ಸುಸ್ತಾಗೋಯ್ತು ಈ ದೋಸೆ ಮಾಡೋಷ್ಟ್ರಲ್ಲಿ ನಿಮ್ಮನ್ನು ಕಟ್ಕೊಂಡು.
ಆದ್ರೂ ನಾವು ಹೆಲ್ಪ್ ಮಾಡಿದೀವಮ್ಮ, ಮೇ ಹೆಲ್ಪ್ ಕರೆಂಗ.
ಕೂತ್ಕೊಳ್ಳಮ್ಮ, ನಾನು ಕೊಡ್ತೀನಿ.
ನಾನು ಹಾಕೊಂಡ್ಬಿಡ್ತೀನಿ, ನೀನು ಹಾಕೋಮೇಲೆ ಮಸಾಲೆ ದೋಸೆನ.
ಅಮ್ಮ, ಅದು ನೀವು ಮರ್ಚಬೇಡಿ, ಎಷ್ಟು ಎಲ್ಲ ರೋಲ್ ಮಾಡ್ತಾರಲ್ಲ, ರೋಲ್ ಮಾಡಿ ಕ್ರಿಸ್ಪಿ ಮಾಡಿಬಿಟ್ಟು
ಸಾಕು ಸಾಕು. ಹಿಂಗೋ ಒಂದು ಚೆನ್ನಾಗಿ ಮಡ್ಚ್ಕೊಳಮ್ಮ ಸಾಕು.
ನಂಗೆ ರೋಲ್ ಮಾಡಿ, ರೋಲ್ ಮಾಡ್ತಾರಲ್ಲ, ಇದು ಇದೇನಂತಾರಲ್ಲ ಹೋಟೆಲ್ಗಳಲ್ಲಿ ಈ ಥರ.
ಬಟ್ ಸಾತ್ವಿಕಲ್ಲಿ ಫೋಲ್ಡ್ ತಾನೇ ಮಾಡೋದು?
ಇಲ್ಲ, ರೋಲ್ ಮಾಡೋದು ಒಂದೊಂದ್ಸತಿ.
ಫೋಲ್ಡ್.
ಹಾಂ, ಹಂಗೆ. ಎಸ್, ಹಾಂ, ಈ ಥರ ನನಗೂ ಮಾಡಿಕೊಡಿ.
ಆಯ್ತಪ್ಪ. ಹಿಂಗದು ಹಾಕೋಬೇಕು ದೋಸೆ. ಹಾಂ, ಈ ಥರ ರೋಲ್ ದೋಸೆ ಬರಬೇಕು ಅಂತ ನನ್ನ ಮಗ ಹೇಳಿದ್ದು.
ಬಿಟ್ಟೆ.
ಸರಿ, ಮಾಡಿದ್ದಾಯಿತು. ಇವಾಗ ಮಗಳು ಕೊಡ್ತಾಯಿದ್ದೀನಿ.
Bye.
Bye bye, see you after 85 years.
ಅಲ್ಲಿವರೆಗೂ ದೋಸೆ ತಿಂದೇ ಇರ್ತಾನೆ ಅವನು.
ಇಲ್ಲ, ಇನ್ನೊಂಚೂರು ನೀರು ಹಾಕಮ್ಮ. ನೀರಾಗಿ ಬರ್ಬೇಕಲ್ಲ ದೋಸೆ, ನೀರು ಹಾಕ್ಬೇಕು.
ನಂಗೆ ಮಾಡಕ್ಕೆ ಬರಲ್ಲ, ನೀನೇ ಮಾಡು ಬಾ.
ಅಮ್ಮ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನಗೆ ಒಂದೊಂದು ಅರ್ಥ ಆಗಲ್ಲ. ಇದು ಹೋಟೆಲ್ಗಳಲ್ಲಿ ಇದು ಇದು ನೀರು ಹಾಕ್ಬಿಟ್ಟು ಏನೋ ಯೂಸ್ ಮಾಡ್ತಾರೆ ಪೊರ್ಕೆನ, ಯಾಕೆ?
ಇನ್ನೇನು ಅದನ್ನು ತೆಂಗಿನ ಗರಿದು ನೀಟಾಗಿ ಕ್ಲೀನ್ ಆಗಲಿ ಅಂತ.
ಹಾಂ,
ಇನ್ನೇಂದ್ರೂ ಕ್ಲೀನ್ ಮಾಡೋಕ್ಕಾಗತ್ತೆ? ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡೋಂಗಿಲ್ಲ ಅಲ್ಲ, ಅದಕ್ಕೋಸ್ಕರ ತೆಂಗಿನ ಗರಿ.
ಇದನ್ನು ಯೂಸ್ ಮಾಡ್ಬೋದಲ್ಲ ಬಟ್ಟೆನ.
ಬಾಯ್.
ಬಟ್ಟೆ ಎಷ್ಟು ಉಜ್ತೀಯಾ? ಹ್ಞೂ, ಚೆನ್ನಾಗಿದೆ.
ಟೇಸ್ಟ್ ಕೊಡ್ಬಾ ಇಲ್ಲಿ.
ಕೊಡ್ಬೇಡ ಪಾಪು,
ಯಾಕೋ
ಅವನದಾಗೋವರೆಗೂ ಅವ್ನು ವೆಯ್ಟ್ ಮಾಡಲಿ.
ನಂಗೆ ರೋಲ್ ಮಾಡಬೇಕು.
ಯಾರ್ಯಾರಿಗೆ ಎಷ್ಟೆಷ್ಟು ದೋಸೆ ಬೇಕ್ರಪ್ಪ?
ನನಗೆ ಎರಡು. ಎರಡು ದೋಸೆ ಪ್ಲೀಸ್.
ಸರಿ, ಉದ್ದಿನ ವಡೆ ಮಾಡಬೇಕು ಅಂತ ಅಂದ್ಕೊಂಡೆ ಹಂಗೂ.
ಮಾಡೋಕ್ಕಾಗಲ್ಲ, ಬಟ್ ಓ ಕ್ರಿಸ್ಪಿ ಬಂದಿದೆ ಅಮ್ಮ. ಇಂಗ್ಲೀಷಲ್ಲಿ ಒಂದು ರೆಸಿಪಿ ಅಂತ ಬರುತ್ತೆ, ಅದು ಏನಂತ ಗೊತ್ತಮ್ಮ ಮೀನಿಂಗು? ಅದು ಹಿಂಗೆ ಇಟ್ಕೊಂಡು ಆಡ್ತಾರಲ್ಲಮ್ಮ, ಹಿಂಗೆ ಇಟ್ಕೊಂಡು ಬಿಡ್ತಾರಲ್ಲ, ಅದು ನನಗೂ ಬರಲ್ಲ ನೇಮು ಕನ್ನಡದಲ್ಲಿ.
ಹತ್ರದಿಂದ ತೋರಿಸ್ಬೇಕು ಯಾವ ಲೆವೆಲಿಗೆ ಬಂದಿದೆ ದೋಸೆ.
ರೆಸಿಪಿ ಅಂದರೆ ಹಿಂಗೆ ಬಿಡ್ತೀವಲ್ಲ ಆ ಥರದ್ದು.
ವಾವ್ ವಾವ್, ಸೂಪರಾಗಿ ಆಗಿದೆ ದೋಸೆ, ಸಖತ್ತಾಗಿದೆ.
ಒಂಚೂರು ಇದ್ರ ಮೇಲೆ ಬೆಣ್ಣೆ ಹಾಕಿದ್ರೆ ಇನ್ನೂ ಸಖತ್ತಾಗಿರುತ್ತೆ.
ಏನು ಟೈಮ್ 11 ಗಂಟೆ ಆಯಿತು. 9:45 ಶುರು ಮಾಡಿದ್ದು, 11 ಗಂಟೆ ಆದರೂ ಇನ್ನೂ ತಿಂಡಿ ಮಾಡೋದ್ರಲ್ಲೇ ಇದ್ದೀವಿ. ನನಗೂ ಹೊಟ್ಟೆ ಹಸಿತಾ ಇದೆ, ಯಾಕೋ ಗೊತ್ತಿಲ್ಲ. ಇವತ್ತು ದೋಸೆ ನೋಡಿನ ಗೊತ್ತಿಲ್ಲ. ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂದರು, ತುಂಬ ಚೆನ್ನಾಗೂ ಕೂಡ ದೋಸೆ ಆಗಿತ್ತು. ಅಂದರೆ ನಾವು ಹೋಟೆಲ್ಗೆಲ್ಲ ಹೋದರೆ ಒಂದು ದೋಸೆಗೆ ಹೊಟ್ಟೆ ತುಂಬೋಗ್ಬಿಡತ್ತೆ. ನಮ್ಮ ಮನೇಲೆಲ್ಲ ನಾವು ನನ್ನ ಮಕ್ಕಳೆಲ್ಲ ಏನಂದರೆ ಮಸಾಲೆ ದೋಸೆ ತುಂಬ ಇಷ್ಟಪಡುವಂಥವ್ರು. ನಮ್ಮ ಮನೆಯವರು ಎಲ್ಲೋದ್ರೂ ಇಡ್ಲಿ ಅಂತ ಇಷ್ಟಪಡ್ತಾರೆ. ಅವರು ಒಂದು ಸ್ವಲ್ಪ ಹೊರಗಡೆ ಎಲ್ಲ ದೋಸೆಗಳು ತುಂಬ ಎಣ್ಣೆ ಹಾಕಿರ್ತಾರೆ ಅಂತ, ಏನಾದರೂ ಎಣ್ಣೆ ಕಡಿಮೆ ಇದೆ ಅಂದರೆ ದೋಸೆ ಇಷ್ಟಪಟ್ಟು ತೊಗೊಳ್ತಾ ಇರ್ತಾರೆ. ಬಟ್ ನಮಗಿಲ್ಲಪ್ಪ, ನಮ್ಗೆ ಹೆಂಗಿದ್ರು ಮಸಾಲೆ ದೋಸೆ ಹೆಂಗಿರ್ಬೇಕು ಹಾಗೆ ಇರಬೇಕು. ಕೆಲವೊಂದು ಎಣ್ಣೆ ಇರಲೇಬೇಕಾಗತ್ತೆ, ಕೆಲವೊಂದು ಎಣ್ಣೆ ಕಡಿಮೆ ಇರಬೇಕಾಗುತ್ತೆ. ಅದು ಬಿಟ್ಬಿಟ್ಟು ನಾವು ರೊಟ್ಟಿ ಥರ ದೋಸೆ ಮಾಡ್ಕೊಂಡು ತಿನ್ನೋಕ್ಕಾಗೋದಿಲ್ಲ. ಹಾಗಾಗಿ ನಾವು ಎಲ್ಲೇ ಹೋದರೂ ಚೆನ್ನಾಗಿ ಆಯಲ್ಲು ಅಥವಾ ಗೀ ಎಲ್ಲ ಹಾಕ್ತೀನಿ, ರೋಸ್ಟ್ ಮಾಡಿ ಕೊಡಿ ಅಂತಲೇ ಹೇಳಿ ನಾವು ದೋಸೆ ಮಾಡಿಸ್ಕೊಂಡು ತಿನ್ನೋಂಥದ್ದಿರುತ್ತೆ. ನಮ್ಮ ಮನೆಯವರು ಸ್ವಲ್ಪ ಇಲ್ಲ, ಹಾಗೆ ಅವ್ರದ್ದು ಸ್ವಭಾವ. ಹಾಗಾಗಿ ಇವತ್ತಂತೂ ಒಂಥರ ಫುಲ್ ಹ್ಯಾಪಿ ಅನ್ನೋ ಥರ ಚೆನ್ನಾಗಿ ತಿಂದ್ವಿ. ಅಂದರೆ ಹೊರಗಡೆ ಎಲ್ಲ ಹೋದರೆ ಒಂದೇ ದೋಸೆ ತಿನ್ನೋಕ್ಕಾಗೋದು, ಒಂದು ದೋಸೆ ಒಂದು ವಡೆ ಅಷ್ಟಕ್ಕೆ ಹೊಟ್ಟೆ ತುಂಬೋಗ್ಬಿಡುತ್ತೆ. ಅಂದರೆ ಉದ್ದಿನ ವಡೆ ಇಷ್ಟಪಡ್ತೀವಿ. ಇಲ್ಲಿ ಮನೇಲಾದರೆ ಎರಡೆರಡು ದೋಸೆ ತಿಂತೀವಿ, ಆದರೂ ಇನ್ನೂ ಬೇಕು ಅನ್ನುವಷ್ಟು ಹೊಟ್ಟೆ ಖಾಲಿ ಇದೆ ಅಂತ ಅನಿಸ್ತಾ ಇರುತ್ತೆ. ಅದೇನಪ್ಪ ಗೊತ್ತಿಲ್ಲ, ನನ್ನ ಮಗ ಅದನ್ನೇ ಹೇಳ್ತಾ ಇರ್ತಾರೆ, ಅಮ್ಮ ನೀವು ಮನೇಲಿ ಮಾಡಿದ್ರೆ ನಮಗೆ ಎರಡು ದೋಸೆ ತಿಂದ್ರೂ ಇನ್ನೂ ಬೇಕು ಅನಿಸುತ್ತೆ, ಹೊರಗಡೆ ಹೋದರೆ ಒಂದೇ ಸಾಕು ಅನಿಸುತ್ತೆ ಅಮ್ಮ ಅಂತ. ಮೇ ಬಿ ಅಲ್ಲಿ ಒಂದು ಟೇಸ್ಟಿಂಗ್ ಪೌಡ್ರ್ ಅಥವಾ ಈಸ್ಟ್ ಇವೆಲ್ಲ ಹಾಕಿ ಮಾಡ್ತಾರಲ್ಲ ಅದಕ್ಕೆ, ಅಥವಾ ಸೋಡಾ ಮೇ ಬಿ ಅದಕ್ಕೆ ನಮ್ಗೆ ಹೊಟ್ಟೆ ತುಂಬ್ದಂಗೆ ಅನಿಸ್ಬಿಡುತ್ತೆ ಅಷ್ಟೇ. ಓಕೆ, ನಾನು ನಂತರ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಸ್ವಲ್ಪ ಆ ಕೆಲಸ ಈ ಕೆಲಸದಲ್ಲಿ ಬ್ಯುಸಿಯಾಗಿ ಮತ್ತು ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡಿದ್ದು. ಓಕೆ ಫ್ರೆಂಡ್ಸ್, ಇವಾಗ ಟೈಮ್ ಬಂದು ಇವಾಗ 6:50. ಇವತ್ತು ಡಿಮಾರ್ಟ್ಗೆ ಹೋಗೋದಿತ್ತು ಪ್ಲ್ಯಾನಿಂಗು. ಡಿಮಾರ್ಟ್ಗೆ ಹೋಗೋಣ, ಶಾಪಿಂಗ್ ಮಾಡೋಣ ಅಂತೆಲ್ಲ ಏನೇನೋ ಅಂದ್ಕೊಂಡ್ವಿ. ಬಟ್ ಹೊರಗಡೆ ಮಳೆ ಶುರುವಾಗಿದೆ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ಡಿಮಾರ್ಟ್ಗೆ ಹೋಗಿ 9 ಗಂಟೆ ಅಷ್ಟರಲ್ಲಿ ನಾವು ಬಿಗ್ ಬಾಸ್ ವಾರದ ಕತೆ ಕಿಚನ್ ಅವರ ಜೊತೆ ನೋಡಬೇಕು, ಅಷ್ಟರಲ್ಲಿ ಎಲ್ಲ ಮುಗಿಸ್ಕೊಂಡು ಬರಬೇಕು ಅಂತ ಅಂದ್ಕೊಂಡಿದ್ದು. ಹಾಗೆ ಚೈತನ್ಯ ಟ್ಯೂಷನ್ಗೆ ಹೋಗಿದ್ಲು. ಟ್ಯೂಷನ್ ಮುಗಿಸ್ಕೊಂಬಂದರೆ 6:30 ಆಯಿತು. ಅವ್ರಿಗೊಂದು ಸ್ವಲ್ಪ ಹಾಲು ಕಾಯಿಸ್ಕೊಡೋದ, ನಾವು ಹಾಲು ಕುಡಿಯೋದ, ಒಂದು ಸ್ವಲ್ಪ ಪಾತ್ರೆ ಇತ್ತು ಎಲ್ಲ
ಪಾಪ್ಕಾರ್ನ್.
ಮಳೆ ನಿಂತಿದೆಯಮ್ಮ,
ತೊಳೆಯೋದು, ಹಾಗೆ ಪಾಪ್ಕಾರ್ನ್ ಮಾಡಿ ಕೊಟ್ಟಿದ್ದು, ಇವೆಲ್ಲ ಕೆಲಸ ಮಾಡಿಕೊಂಡು ಟೈಮು ಹೇಗಾಯಿತು ಹೇಗೋಯ್ತು ಅನ್ನೋದು ಗೊತ್ತಾಗಿಲ್ಲ.
ಮಳೆ ನಿಂತಿದೆ
ತಿನ್ನುಮ್ಮ ತಿನ್ನುಮ್ಮ, ಎಂಜಾಯ್ ಮಾ.
ಮಮ್ಮ, ಮಳೆ ನಿಂತಿದೆ, ಬನ್ನಿ ತೋರಿಸ್ತೀನಿ.
ಏ ಬಿಡು ಆಯ್ತು,
ಲೈಟ್ ಹತ್ರ ನೋಡಿದೆ ಮಳೆ ಬಂದು ನಿಂತಿದೆ, ಬನ್ನಿ.
ನಂಗೆ ಹಿಡ್ಕೊಂಬಿಡು ಬಿಡು ಆಯಿತು.
ಬರೀ ದೇವಸ್ಥಾನಕ್ಕೆ ಹೋಗೋದಾ? ಡಿಮಾರ್ಟ್ ಕ್ಯಾನ್ಸಲ?
ನಾಳೆ ಮಧ್ಯಾಹ್ನ ಹೋಗೋಣ. ಮಧ್ಯಾಹ್ನ ಆದರೆ ಬೆಸ್ಟು ಹೋಗಿ ಬರೋದು. ಮಳೆ ಬರೋ ಹಾಗಿದೆ, ಹಾಗಾಗಿ ಮಧ್ಯಾಹ್ನ ಹೋಗೋಣ. ಇವಾಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದುಬಿಡೋಣ. ಮಳೆ ಬರ್ತಾಯಿದೆ ಲೈಟಾಗಿ, ಒಂಚೂರು ಬರಲೋ ಬಿಡು ಅಂತ. ಇನ್ನು ಡಿ ಮಾರ್ಟ್ಗೆ ಹೋದರೆ ಲೇಟಾಗಿ ಹೋಗುತ್ತೆ. ಇವತ್ತು ಅಡುಗೆ ಅಂತೆಲ್ಲ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಅದೇ ದೋಸೆ ಇತ್ತು ಮನೇಲಿ ಹಾಕೊಟ್ವಿ. ಆಮೇಲೆ ಮಧ್ಯಾಹ್ನ ಸೌತೆಕಾಯಿ, ಆರೆಂಜು, ದಾಳಿಂಬೆ ಎಲ್ಲ ಮಕ್ಕಳು ನಾವು ಅದನ್ನೇ ತಿಂದಿದ್ದಾಯಿತು. ಈಗ ರಾತ್ರಿಗೆ ನಿನ್ನೆದು ಸ್ವಲ್ಪ ಮೂಲಂಗಿ ಬೇಳೆ ಸಾರು ಇದೆ, ಮೊಸರಿದೆ, ಚಟ್ನಿ ಪುಡಿ ಇದೆ, ಆಲೂಗಡ್ಡೆ ಪಲ್ಯ ಇದೆ. ಚಪಾತಿ ಮಾಡಿಕೊಂಡ್ರೆ ಮುಗಿಯುತ್ತೆ. ಅದಕ್ಕೆ ಅಡುಗೆ ಏನು ಮಾಡೋಕ್ಕೆ ಹೋಗಲ್ಲ. ಇರೋದನ್ನೆಲ್ಲ ನೀಟಾಗಿ ಖಾಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಷ್ಟೇ. ಇನ್ನೊಂದು ಸ್ವಲ್ಪ ದೋಸೆ ಇಟ್ಟಿದೆ, ಕಂಪ್ಲೀಟ್ ಎಲ್ಲ ಖಾಲಿ ಮಾಡೋಣ. ಸುಮ್ಮನೆ ಯಾಕೆ ಉಳಿಸ್ಕೊಳ್ಳೋದು, ಉಳಿಸ್ಕೊಂಡಷ್ಟು ಅದು ಫ್ರಿಜ್ಜಲ್ಲಿ ಇಟ್ಟು ಇಟ್ಟು ನಾಳೆ ಅನ್ನೋದಾಗುತ್ತೆ, ಬೇಡ, ಎಲ್ಲ ಅದನ್ನೇ ಕ್ಲಿಯರ್ ಮಾಡೋಣ ಅಂತ. ಹಾಗೆ ಮಧ್ಯಾಹ್ನ ನಾನು ಸ್ಯಾರಿ ಕುಚ್ಚು ಹಾಕ್ತಾಯಿದ್ದೆ. ಇದು ಕಂಪ್ಲೀಟ್ ಆದಮೇಲೆ ನಿಮಗೆ ತೋರ್ಸೋಣ ಅಂತಿದ್ದೀನಿ. ಇದು ಬೇಸ್ ಲೈನು ಹಾಕಾಗಿರೋದು. ಆ್ಯಂಡ್ 3 ಸ್ಟೆಪ್ ಬರುತ್ತೆ ಇದು.
ಹಿಂಗ
ಓ ಮೈ ಗಾಡ್, 3 ಸ್ಟೆಪ್ಪಲ್ಲಿ ಹಾಕ್ತೀನಿ ನಾನು. ಇದಕ್ಕೆ ಒಂಥರ ಕಾಪರ್ ಬಾರ್ಡರ್ ಇರೋದ್ರಿಂದ ಬಾಡಿಯಲ್ಲೂ ಕೂಡ ಇಲ್ಲೆಲ್ಲ ಕಾಪರ್ ಫಿನಿಶಿಂಗ್ ಇರೋದು, ಗೋಲ್ಡ್ ಇಲ್ಲ. ಬೀಡ್ಸ್ ಹಾಕಿದ್ರೆ ಗೋಲ್ಡ್ ಆಗೋಗ್ಬಿಡುತ್ತೆ, ಕಾಪರ್ಗೂ ಗೋಲ್ಡ್ ಕಾಂಬಿನೇಷನ್ ಇರೋಲ್ಲ. ಅದಕ್ಕೆ ಕಂಪ್ಲೀಟು ಥ್ರೆಡ್ ವರ್ಕಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಸಾಯಿಸಕ್ಕೆ
ಈಗ 2 ಲೈನ್ ಕಾಣಿಸಲ್ಲ, ಹೀಗೆ ಇಟ್ಕೊಂಡ್ರೆ ಕಾಣಿಸುತ್ತೆ ನೋಡಿ. ಇನ್ನು ಇಲ್ಲೊಂದು ಪಿಕಾಕ್ not ಬರುತ್ತೆ, ಇನ್ನೂ ಒಂದು ಸ್ಟೆಪ್. ಇದಾದಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಇದು ಮಾಡ್ತಾಯಿದ್ದೆ, ಇದೇ ಕೆಲಸ ಮಾಡ್ತಾಯಿದ್ದೆ ನಾನು.
ನಾನು ಮತ್ತೆ ಕುತ್ಕೊಂತೀನಿ.
ಫ್ರೀ ಇದ್ದರೆ ಈ ಥರ ನನ್ನ ಕೆಲಸ ನಾನು ಮಾಡ್ಕೊಳ್ತಾ ಇರ್ತೀನಿ. ಇದು ಆಗಲಿ, ಆದಮೇಲೆ ನಿಮಗೆ ತೋರಿಸಿದ್ರೆ ನೀಟಾಗಿ ಗೊತ್ತಾಗುತ್ತೆ. ಅದು ಈಗ ಗೊತ್ತಾಗಲ್ಲ. ನೀಟಾಗಿ ಸೀರೆ ಕುಚ್ಚೆಲ್ಲ ಕಟ್ಬಿಟ್ಟು ಸಿಂಪಲ್ ನಾರ್ಮಲ್ ಬೇಸಿಕ್ ಕ್ರೋಶ ಯಾರು ಮಾಡ್ತಾರೋ ಅವ್ರಿಗೆ ಗೊತ್ತಿರುತ್ತೆ ಇದೆಲ್ಲ ಸಿಂಪಲ್ ಡಿಸೈನು ಅಂತ ಹೇಳ್ಕೊಳ್ಳೋ ಥರ ಫ್ಯಾನ್ಸಿ ಡಿಸೈನ್ ಅನ್ನೋ ಥರ ಏನೂ ಅಲ್ಲ. ಇದು ಕಂಪ್ಲೀಟ್ ಆದಮೇಲೆ ತೋರಿಸ್ತೇನೆ. ಹಾಗಾಗಿ ಟೈಮ್ ಸಿಕ್ಕಾಗ ಅಟ್ಲೀಸ್ಟ್ ಬಿಗ್ ಬಾಸ್ ನೋಡ್ತಾ ಇರ್ತೀನಲ್ಲ, ಸುಮ್ಮನೆ 2 ಅವರ್ಸ್ ಕೂತಿರ್ತೇನೆ. ಇಲ್ಲ, 1.5 ಗಂಟೆ. ಆ 1.5 ಗಂಟೆ ಅಯ್ಯೋ 1.5 ಗಂಟೆನ ಈ ರೀತಿ ಯೂಸ್ ಮಾಡ್ಕೊಳ್ಳೋಣ ಅಂತ. ಆಮೇಲೆ ದಿನ ನೈಟು ಕೂತ್ಕೊಂಡು ಸ್ಯಾರಿ ಕುಚ್ಚು ಹಾಕೋದು. ಹಾಗಾಗಿ ಇವಾಗ ಮನೆಯವರು ನಾವು ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋಣ. ಏನು ಡಿ ಮಾಡ್ಕೊಂತ ಹೋಗೋಕ್ಕಾಗಲ್ಲ, ಯಾಕಂದರೆ ಮಳೆ ಬರೋಂಗಿದೆ, ಸುಮ್ಮನೆ ಯಾಕೆ ಅಂತ. ಓಕೆ, ಬನ್ನಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಶನಿಮಾತ್ಮನ ದೇವಸ್ಥಾನಕ್ಕೆ ಚೈತುಗೋಸ್ಕರನೇ ಹೋಗಬೇಕು.
ನೆಕ್ಸ್ಟ್ ಒಂದು 9 ಕರೋಡ್ ರೆಡಿ ಮಾಡ್ಸೋಣ.
ಅವ್ರಿಗೆಲ್ಲ ಇವಾಗ ಸ್ವಲ್ಪ ಟೈಮ್ ಸರಿ ಇಲ್ಲ, 7:30 ಶುರುವಾಗಿದೆ. ಹಾಗಾಗಿ ಆದಷ್ಟು ಶನಿಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಎಳ್ಬತ್ತಿ ಹಚ್ಚಿ ಅಂತ ಹೇಳಿದ್ದಾರೆ.
ಯಾಕಂದ್ರೆ ಇನ್ಕ್ರಿಮೆಂಟ್ ಎಲ್ಲ ಬರ್ಕೊತೀನಿ.
ಹಾಗಾಗಿ ಹೋಗಿ ಹಚ್ಚಬೇಕು ಅಷ್ಟೇ.
ಯಾವ್ದೋ ಒಂದು
ಎಲ್ಲ ದೇವರಿಚ್ಛೆ, ಮಾಡೋ ಕರ್ತವ್ಯ ಭಗವಂತ ಮಾಡೋವಂಥದ್ದು. ಅದಕ್ಕೂ ಮೀರಿ ಏನಾದರೂ ಆಗಲೇಬೇಕು ಅಂದರೆ ಏನೂ ಮಾಡೋಕ್ಕಾಗಲ್ಲ. ಬಟ್ ಪುರೋಹಿತರು ಹೇಳ್ತಿರ್ತಾರೆ ಯಾವಾಗಲೂ, ಆ ಒಂದು 100% ಆಗೋದ್ರಲ್ಲಿ ಅಟ್ಲೀಸ್ಟ್ ನೀವು ಈ ಥರ ಪೂಜೆ ಪುನಸ್ಕಾರ ಏನಾದರೂ ಮಾಡಿದ್ರೆ ಒಂದು 80% ಕಡಿಮೆ ಆಗುತ್ತೆ, 20% ಆಗಲೇಬೇಕು ಅಂತ. ಹಾಗೆ
ಮ್ಯಾಮ್ ಮೇಲೆ ನಿಂತು ರೆಡಿ ಮಾಡ್ಕೊಳ್ಳೋಣ.
ಇವಾಗಲೇ ಹೋಗ್ಬೇಕನ್ನೋದು ಏನು?
ಇವತ್ತು ದೇವಸ್ಥಾನಕ್ಕೆ ನಮ್ಮ ಮನೆಯವರು ಕೂಡ ನಮ್ಮ ಜೊತೆ ಬಂದಿದ್ದಾರೆ. ಅವ್ರು ಫ್ರೀ ಇದ್ದಾಗ ಬರ್ತಾರೆ, ಇಲ್ಲ ಅಂತಂದರೆ ಬರೋದಿಲ್ಲ. ಹಾಗಾಗಿ ಚಿಂಟು ದೇವಸ್ಥಾನದಿಂದ ನೆಕ್ಸ್ಟು ಕರ್ಕೊಂಡು ಹೋಗಿದ್ದೆ ಮಸಾಲೆ ಪುರಿ ತಿನ್ನೋದಕ್ಕೆ ಅಂತ. ನನ್ನ ಮಗಳು ಬೈತಾ ಇದ್ದಾಳೆ ನನಗೆ. ನೋಡಿ, ರೋಡ್ ಮಧ್ಯದಲ್ಲಿ ಮಕ್ಕಳ ಕೈಲಿ ಬೈಸ್ಕೊಳ್ಳೋ ಲೆವೆಲಿಗೆ ಅಮ್ಮಂದಿರು ಆಗಿದ್ದಾರೆ.
ಏನು ಬೈತಿಲ್ಲ, ಹೇಳ್ತಿದ್ದೀನಿ ಅಷ್ಟೇ.
ಗೊತ್ತಾ? ಹಾ, ಏನು ಹೇಳಿದ್ದು? ಬೈದಿತ್ತಾನೆ ನನಗೆ. ನೋಡಿ ಫ್ರೆಂಡ್ಸ್, ಎಲ್ಲ ಮಕ್ಕಳೆಲ್ಲ ಬೈಯೋ ಥರ ಆಗೋಗ್ಬಿಟ್ಟಿದ್ದಾರೆ ನನಗೆ. ಅಳು ಬರ್ತಾ.
ಬರ್ತಿಲ್ಲ ಬರ್ತಿಲ್ಲ ಬರ್ತಿಲ್ಲ, ಪರವಾಗಿಲ್ಲ.
ಆಸೆಯಿಂದ ಮಸಾಲೆ ಪುರಿ ತಿನ್ನಕ್ಕೆ ಬಂದವ್ರೆ, ಬಟ್ ಮಸಾಲೆ ಪುರಿನೇ ಖಾಲಿ. ಚಿಂಟುಗೆ ಏನು
ಏನೂ ಇಲ್ಲ, ವಿಡಿಯೋ ಆಫ್ ಮಾಡಿ ಆಮೇಲೆ.
ಏನು ಬೇಡ, ಇಲ್ಲೇ ಹೇಳು ಹೋಗು.
ನೀವೇ ಹೇಳಿದ್ದು ಅಂತ.
ಹಾ ಚಿಂಟಣ್ಣ,
ಏನಮ್ಮ, ನನಗೂ ಐಡಿಯಾ ಇರ್ಲಿಲ್ಲ.
ಹ್ಯಾಪಿ ಚಿಂಟು, ಲಾಸ್ಟ್ ಫೈನಲ್.
ಶೇರ್ ಮಾಡ ಪಪ್ಪಂಗೆ.
ಪಾಪ ತಿನ್ನಲ್ಲ ಅಂದ್ರಂತೆ, ಏನ್ ಮಾಡ್ತಾನ ಅವನು?
ಪಾಪ ಬೇಡ ಅಂತ ಎರಡು ಸ್ಪೂನ್ ತಗೊಳ್ಳಿ ಅಂದ್ರೆ ಅದು ತಗೊಳ್ಳಿಲ್ಲ.
ಅಲ್ಲ, ಫೈನಲ್ ಇಲ್ದೆ ಇಲ್ದೆ ಖಾಲಿ ಪಾಪ ಬಳ್ದು ಬಳ್ದು ಕೊಟ್ಟವ್ರೆ ತಿನ್ಲಿ ಮಗನ್ಗೆ ಅಂತ.
ಪಾನಿಗೆ ನೀರು ಹಾಕೋದು ನಾನೇ ನೋಡಿದೆ.
ಹಾ
ಪಾನಿಗೆ ನೀರು ಹಾಕೋದು.
ಟೈಮ್ 8:25 ಆಯಿತು. ಇನ್ನೇನಿದ್ರು ನಮಗೆ ಇರೋದು 35 ಮಿನಿಟ್ಸ್. 35 ಮಿನಿಟ್ಸಲ್ಲಿ ಚಿಂಟಣ್ಣ ಏನು ಮಾಡ್ತಾ ಇದ್ದೀರಣ್ಣ ನೀವು? ಏನೋ ಮಾಡ್ತಾ ಇದ್ದಾರೆ. ಅಂತೂ ಮಗನಿಗೋಸ್ಕರ ಲಾಸ್ಟಲ್ಲಿ ಉಳ್ದಿದ್ದು ಪಳ್ದಿದ್ದು ಮಸಾಲೆ ಪುರಿ ತಿನ್ಕೊಂಡು ಬಂದ, ಕೊಟ್ಟರು. ಇವಾಗ ಚೈತು ಕೆಲಸ ಬಜ್ಜಿ ಮಾಡ್ಕೊತಾಳಂತ. ಇದು ಮರ್ಗೆಣ್ಸು ಲಾಸ್ಟ್ ಟೈಮು. ಇದು ಮೇಲ್ಗಡೆ ಸಿಪ್ಪೆ ತೆಗ್ದ್ಬಿಡಮ್ಮ. ಇದು
ಅದು ತೆಗಿತಾ ಇದ್ದೀನಿ, ಅದು ಬಂತು, ಅದು ಸ್ವಲ್ಪ ಕಿತ್ತಾಕ್ದೆ ನೋಡಿದ್ದು.
ಇದು ತೆಗೆದುಬಿಟ್ರೆ ಮಾಡ್ಬೋದು.
ಚೆನ್ನಾಗಿರುತ್ತೆ ಸ್ವಲ್ಪ.
ಲಾಸ್ಟ್ ಟೈಮ್ ಮಾಡಿದ್ವಿ, ತುಂಬ ಚೆನ್ನಾಗಾಗಿತ್ತು. ಹಾಗಾಗಿ ಚಿಪ್ಸು ಮಗಳು ಮಾಡ್ಕೊತಾಳೆ, ಹಾಗೆ ಬಜ್ಜಿ ಮಗಳು ಮಾಡಿಕೊಡ್ತಾರೆ, ನಾವು ಚಪಾತಿ ದೋಸೆ. ಇದಿಷ್ಟು ನನ್ನ ಕೆಲಸ. ಮಸಾಲೆ ಪುರಿ ತಿನ್ನೋಕ್ಕೆ ಹೋಗಬೇಕಾದ್ರೆ ಮಕ್ಳಿಗೆ ಹೇಳಿದೆ, ಮಕ್ಕಳ ಬೇಡ ಕಣ್ರೋ ಮಸಾಲೆ ಪುರಿ ತಿನ್ನೋದು, ಮನೆಗೆ ಹೋಗ್ಬಿಟ್ಟು ಬಜ್ಜಿ ಏನಾದರೂ ಮಾಡಿಕೊಂಡು ಊಟ ಮಾಡಿದ್ರಾಯಿತು. ಹೇಗೂ ಸೋರೆಕಾಯಿ ಪಲ್ಯ ಆಯಿತು, ಮತ್ತು ಆಲೂಗಡ್ಡೆ ಪಲ್ಯ ಎಲ್ಲ ಇತ್ತು. ಅದಕ್ಕೆ ಅಪ್ಪ ಅವ್ರು ನಮ್ಮ ಮನೆಯವರಿಗೆ ಚಪಾತಿ ಮಾಡಿದ್ರಾಯಿತು. ನಮಗೆಲ್ಲ ಸ್ವಲ್ಪ ದೋಸೆ ಹಿಟ್ಟು ಸ್ವಲ್ಪ ಇತ್ತು ಅಷ್ಟೇ, ಜಾಸ್ತಿ ಏನಿರಲಿಲ್ಲ. ಹಾಗಾಗಿ ಅದಕ್ಕೆ ಎಕ್ಸ್ಟ್ರಾ ಅಕ್ಕಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಒಂಥರ ಅದು ರೊಟ್ಟಿನೂ ಅಲ್ಲ ದೋಸೆನೂ ಅಲ್ಲ ಥರ ಆಗುತ್ತೆ, ಆ ಥರ ಮಾಡ್ಕೊಂಡು ತಿಂದ್ರಾಯಿತು ಅಂತ ಅಂದ್ಕೊಂಡು ನಾನು ಬೇಡ ಅಂತ ಹೇಳಿದೆ. ಬಟ್ ಹಂಗೂ ಅವ್ರು ಬಂದರು ಅಪ್ಪ ಮಕ್ಕಳೆಲ್ಲರೂ. ಅವಾಗ ಹೇಳಿದೆ, ನೀವು ಹಿಂಗೆ ಬೇಡ ಅಂದರೂ ಹೋಗ್ತಾ ಇದ್ದೀರಾ, ಅದು ಖಾಲಿಯಾಗಿ ಹೋಗ್ಬಿಡ್ಬೇಕು ಅಂತ ಅಂದೆ, ಖಾಲಿಯಾಗಿ ಹೋಗಿರಬೇಕು ಅಂತ. ಅದೇನಾಯಿತು, ನಾನು ಅಲ್ಲಿ ಹೋದಾಗ ಸೇಮ್ ಅವರು ಅದೇ ಹೇಳಿದ್ರು, ಖಾಲಿಯಾಗೋಗಿದೆ ಇಲ್ಲ ಅಂತ. ಬಟ್ ನಮ್ಮ ಮನೆಯವರು ಅಯ್ಯೋ ಅಷ್ಟು ಆಸೆಯಿಂದ ನನ್ನ ಮಕ್ಕಳು ಬಂದಿದ್ದಾರೆ, ಅಟ್ಲೀಸ್ಟ್ ಅವರಿಬ್ಬರಿಗೆ 2 ಪ್ಲೇಟ್ ಆಗೋಷ್ಟು ರೆಡಿ ಮಾಡಿಕೊಟ್ಬಿಡಿ ಅಂತ ಕೇಳಿದ್ರು. ಹಾಗಾಗಿ ಬರೀ ಮಕ್ಳಿಗೆ ಮಾತ್ರ ಇಬ್ರಿಗೆ ತಿನ್ನಿಸಿದ್ದು. ಅದಕ್ಕೆ ಚೈತು ಬೈತಾ ಇಲ್ಲ, ಅಮ್ಮ ಅದು ಯಾವ ಬಾಯಲ್ಲಿ ಹೇಳ್ದಮ್ಮ ನೀನು ಹೇಳಿದ್ದಕ್ಕೆ ಹಿಂಗಾಯ್ತಲ್ಲಮ್ಮ, ತಿನ್ನೋದು ಸಿಗದೆ ಇರೋಂಗೆ ಆಗೋಯ್ತಲ್ಲಮ್ಮ ಅಂತ. ಅದಕ್ಕೆ ನಾನು ಹೇಳಿದ್ದು, ರೋಡಲ್ಲಿ ನೋಡಿ ನಮ್ಮ ಮಕ್ಕಳು ನನಗೆ ಹಿಂಗೆ ಮಾತಾಡೋಂಗಾಗಿದ್ದಾರೆ ಅಂತ. ಬಟ್ ಆ ವಿಚಾರ ಅಲ್ಲಿ ಟಾಪಿಕ್ ನಾವು ಮಾತಾಡಿದ್ದು ರೆಕಾರ್ಡ್ ಆಗಿರಲಿಲ್ಲ, ಅದಕ್ಕೆ ಅದನ್ನು ನಾನು ಇಲ್ಲಿ ನಿಮಗೆ ಶೇರ್ ಮಾಡ್ಕೊಂಡಿದ್ದು. ನಾನು ನಂತರ ಮಕ್ಳಿಗೆ ಇಬ್ರಿಗೆ ಮಾತಾಡೋದು, ಪಾನಿಪುರಿನೂ ಇರಲಿಲ್ಲ, ಜಸ್ಟು ಮಸಾಲೆ ಪುರಿ, ಜಾಸ್ತಿ ಮಸಾಲೆನೂ ಕೂಡ ಇರಲಿಲ್ಲ, ಏನೋ ಇದ್ದಿದ್ರಲ್ಲಿ ಮಕ್ಳಿಗಿಬ್ರಿಗೂ ತಿನ್ನಿಸ್ಕೊಂಡು ಕರ್ಕೊಂಬಂದು ಆನಂತರ ಎಲ್ಲನೂ ಅಡುಗೆಗೂ ಕೂಡ ರೆಡಿ ಮಾಡಿಕೊಂಡೆ. ಮನೆಯವ್ರಿಗೆ ಚಪಾತಿ ಮಾಡಿದ್ದು, ಆಮೇಲೆ ಸ್ವಲ್ಪ ಬಜ್ಜಿನೂ ಕೂಡ ಮಾಡಿದೆ. ಇನ್ನು ಸಂಜೆ ಟೈಮ್ ಏನಾದರೂ ಒಂದು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ ಮಕ್ಕಳಿಗೆ.
ಅಂದರೆ ವೀಕೆಂಡ್ಸಲ್ಲಿ ಏನಾದರೂ ಇಷ್ಟಪಡ್ತಿರ್ತಾರೆ. ನನ್ನಂತೂ ವೀಕ್ ಡೇಸಲ್ಲಿ ನಾನು ಸ್ವಲ್ಪ ಬ್ಯುಸಿ ಇರ್ತೀನಿ, ಕೆಲಸ ಅದು ಇದು ಅಂತ. ಈಗ ಮೊದಲಿನ ಥರ ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತೆಲ್ಲ ಏನು ಜಾಸ್ತಿ ಮಾಡ್ತಾ ಇಲ್ಲ, ಯಾಕಂದರೆ ಸ್ವಲ್ಪ ಅವ್ರಿಗೆ ಓದೋದು ಜಾಸ್ತಿ ಆಗ್ತಾಯಿದೆ. ಇವಾಗ ಅಡುಗೆ ತಿಂಡಿ ಅಂತ ನಾನು ಮಾಡೋಕ್ಕೆ ಬಂದರೆ ಅವರು ಪೂರ್ತಿ ಅವ್ರ ಗಮನ ಎಲ್ಲ ಇಲ್ಲೇ ಇರುತ್ತೆ. ಅದಕ್ಕೋಸ್ಕರ ಇವಾಗ ಸ್ವಲ್ಪ ಇವೆಲ್ಲ ಕಡಿಮೆ ಮಾಡಿಬಿಟ್ಟಿದ್ದೀನಿ. ಯಾವಾಗಲಾದರೂ ಅಪರೂಪಕ್ಕೆ ಒಂದೊಂದು ಸರಿ ಈ ಥರ ಮಾಡೋ ಅಂಥದ್ದು ಇರುತ್ತೆ ಅಷ್ಟೇ. ಹಾಗೆ ಅದು ಮರ್ಗೆಣಸು ಕೂಡ ನಾನು ಲಾಸ್ಟ್ ವೀಕ್ ಯಾವಾಗಲೂ ತೊಗೊಂಡಿದ್ದಿತ್ತು. ಅದು ಅವಾಗ ಒಂದು ಸರಿ ಗೆಣಸು ಅಂದರೆ ಚಿಪ್ಸ್ ಮಾಡಿದ್ವಿ, ತುಂಬ ಚೆನ್ನಾಗಾಗಿತ್ತು. ನಿಜವಾಗ್ಲೂ ಆಲೂಗೆಡ್ಡೆ ಚಿಪ್ಸ್ಗಿಂತ ಈ ಒಂದು ಮರ್ಗೆಣಸಿನ ಚಿಪ್ಸು ಮನೇಲಿ ಎಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ. ನನಗೆ ಆಲೂಗೆಡ್ಡೆ ಚಿಪ್ಸು ಮನೇಲಿ ಅಷ್ಟು ನೀಟಾಗಿ ಮಾಡೋಕ್ಕೆ ಬರೋದಿಲ್ಲ, ಬಟ್ ಈ ಮರ್ಗೆಣಸಿನ ಮಾತ್ರ ಸೂಪರಾಗಿ ಆಗುತ್ತೆ. ನೀಟಾಗಿ ಮೇಲ್ಗಡೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಹಸಿದೇನೆ ತೆಳುಗೆ ಸ್ಲೈಸಸ್ ಮಾಡಿಕೊಂಡು ಎಣ್ಣೆಲಿ ಕರೆದ್ರೆ ಒಳ್ಳೆ ಗರ್ಗರಿಯಾಗಿರುತ್ತೆ. ನನಗಂತೂ ಭಾಳ ಇಷ್ಟ ಆಯಿತು ಇದು. ಅದಕ್ಕೆ ಸ್ವಲ್ಪ ಅದನ್ನು ಕೂಡ ಇದ್ದಿದ್ದನ್ನು ಗೆಣಸನ್ನು ಕೂಡ ಚಿಪ್ಸ್ ಮಾಡಿಬಿಟ್ಟು ರೆಡಿ ಮಾಡಿದಂಥದ್ದು. ಇದು ಬಿಗ್ ಬಾಸ್ ಶುರುವಾಗಿದೆ, ನಮ್ಮ ಎಲ್ಲ ಕೆಲಸನೂ ಕೂಡ ಮುಗೀತು. ಟನ್ ಟಡಾನ್ ಅಂತ ಹೇಳಿ ಕೆಲಸ ಆಯಿತು. ಈಗ ಮಗಳು ಬಂದು ಇದು ಗೆಣಸಪ್ಪ, ಗೆಣಸು ಚಿಪ್ಸ್ ಮಾಡೋಕೆ ಹೇಳ್ತಿದ್ದಲ್ಲಪ್ಪ.
ಏನಿದು? ಈ ಥರ ಚಿಕ್ಕ ಚಿಕ್ಕದು.
ಚಿಕ್ಕ ಚಿಕ್ಕದು ಮಾಡಿದ್ವಿ.
ನನ್ನ ಐಡಿಯಾ, I mean ಅಮ್ಮನ ಐಡಿಯಾ.
ಸಣ್ಣ ಸಣ್ಣದು ಚೆನ್ನಾಗಿರುತ್ತೆ ಇದು, ಆರಾಮ್ಸಾಗಿ ಮಾಡ್ಕೋಬೋದು. ಕೈಯಲ್ಲಿ ಉದ್ರ ಸಮ ತಗೋ ಇಟ್ಕೊಬಿಟ್ಟೆ ನಾನು. ಓಕೆ ಆಯಿತು, ಚಿಪ್ಸಿಗೆ ಮಗಳು ಮಾಡ್ಕೊಂಡಿದ್ದಾಳೆ, ಉಪ್ಪು ಖಾರ ಹಾಕ್ತಿದ್ದಾಳೆ. ಬಜ್ಜಿ ಆಯಿತು, ಚಪಾತಿ ಆಯಿತು, ದೋಸೆ ಆಯಿತು, ಸಾಂಬಾರೆಲ್ಲ ಬಿಸಿ ಮಾಡಿದ್ದಾಯಿತು, ಪಲ್ಯ ಬಿಸಿ ಮಾಡಿದ್ದಾಯಿತು, ಎಲ್ಲ ಕೆಲಸನೂ ಮುಗೀತು. ಈಗೇನಿದ್ರು ನನ್ನ ರೆಸ್ಟ್ ಟೈಮ್, ಇವಾಗ ಕೂತ್ಕೊಳ್ಳೋ ಟೈಮ್ ಆಗಿದೆ. ಟೈಮ್ ಬಂದು 9:05. ಓಕೆ, ಇನ್ನು ನಮ್ಮ ಮನೆಯವ್ರು ಬರಬೇಕು, ಬಂದಮೇಲೆ ಊಟ ಮಾಡ್ತೀವಿ. ನಂಗೆ ಮಸಾಲೆ ಪುರಿ ತಿಂದಿದ್ದು ಯಾಕೋ ಏನೋ ಗೊತ್ತಿಲ್ಲ, ಥರ ಇದೆಲ್ಲ ಉರಿ ಉರಿ ಥರ ಫೀಲ್ ಆಗ್ತಾಯಿದೆ. ನಾನು ಅದು ಇವ್ರ ಜೊತೆ ತಿಂದಿದ್ದು ಒಂದು 2 ಸ್ಪೂನ್ ಅಷ್ಟೇ. ಅದಕ್ಕೆ ಚೈತುಗೆ ಹೇಳಿದೆ, ಸ್ವಲ್ಪ ನಿಂಬೆಹಣ್ಣು ಮತ್ತು ಬಿಸಿನೀರು ಹಾಕಿಡಮ್ಮ ನಾನು ಕುಡಿತೀನಿ ಅಂತ. ಬಿಸಿನೀರು ಜೊತೆಗೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಇದಿಷ್ಟು ಹಾಕ್ಕೊಂಡಿದ್ದೀನಿ.
ಕಾಪಿ ನಂಗೆ ಇಷ್ಟ ಆಯ್ತು, ಇವಾಗ ಕೇಳ್ಸ್ಕೊಬೇಕು ನನಗೆ.
ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ. ಇವತ್ತಿನ ಡೇ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡೋಣ, ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ bye friends, thank you so much
watching.
Bye bye. Like and share and comment and subscribe. Bye bye.
Bye bye.